ಹಲೋ ಹಾಯ್ ಫ್ರೆಂಡ್ಸ್, ತುಂಬ ಜನ ಕಮೆಂಟ್ ಮಾಡಿದ್ರಿ. ನಾನು ಒಂದು 2 ಡೇಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ನಾನು ಒಂದು ನೀರನ್ನ ಕುಡಿತಾ ಇದ್ದೆ, ಒಂದು ಡ್ರಿಂಕ್ಸ್ನ ಕುಡಿತಾ ಇದ್ದೆ. ಅದನ್ನು ನೀವು ಯಾವ ರೀತಿ ಮಾಡೋದು ಹೇಳಿ, ವೆಯ್ಟ್ ಲಾಸ್ ಆಗೋ ಡ್ರಿಂಕ್ನ ಕುಡಿತಾ ಇದ್ದೆ, ಅದನ್ನು ಯಾವ ರೀತಿ ಮಾಡೋದು ಹೇಳಿ ಅಂತ ತುಂಬ ಜನ ಕೇಳಿದ್ರಿ. ಅದನ್ನು ಕುಡಿಯೋದ್ರಿಂದ ನಿಮ್ಗೆ ಏನು ಬೆನಿಫಿಟ್ ಅಂದರೆ, ಆಲ್ಮೋಸ್ಟು ಹೆಣ್ಮಕ್ಳಿಗೆ ಹೊಟ್ಟೆ ಬೊಜ್ಜು ತುಂಬ ಇರುತ್ತೆ, ಹೆಣ್ಮಕ್ಳು ಗಂಡ್ಮಕ್ಳು, ಮತ್ತು ಕಾಲತ್ರ ತುಂಬ ಬೊಜ್ಜಿರುತ್ತೆ ಅನ್ನೋರಿಗೆ ಸಿಂಪಲ್ ಹೋಮ್ ರೆಮಿಡಿ ಅದಂತೂ ಮಾಡೋದಂತೂ ತುಂಬ ಈಸಿ. ನೀವು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ನೋಡಿರ್ತೀರ. ಜೀರಿಗೆನ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ನೀವು ಇದನ್ನು ಯಾವ ರೀತಿ ಮಾಡೋದು ಪೌಡ್ರನ್ನ ಅಂದರೆ, ಒಂದು 3 ಸ್ಪೂನಷ್ಟು ಜೀರಿಗೆ, ಒಂದು 3 ಸ್ಪೂನಷ್ಟು ಅಜ್ವಾನು, 3 ಸ್ಪೂನಷ್ಟು ಸೋಂಪನ್ನ ತಗೊಂಡು ನೀಟಾಗಿ ಅದನ್ನು ಹುರ್ಕೊಳ್ಳಿ. ಅದು ಕಪ್ಪಗಾಗಬಾರ್ದು, ಸ್ವಲ್ಪ ಅಂದರೆ ಕಪ್ಪಾಗದೇ ಇದ್ದಂಗೆ ನೋಡ್ಕೊಬೇಕು. ಅದನ್ನು ನೀಟಾಗಿ ಹುರ್ಕೊಂಡಿದ್ದಾದಮೇಲೆ ಅದು ಸ್ವಲ್ಪ ತಣ್ಣಗಾಗ್ಬಿಡಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಇದನ್ನು ರುಬ್ಕೊಂಡಿದ್ದಾದಮೇಲೆ ಇದನ್ನು ನುಣ್ಣಗೆ ರುಬ್ಕೊಳ್ಳೋದ್ಕಿಂತ ಆಲ್ಮೋಸ್ಟ್ ಸ್ವಲ್ಪ ತರ್ತರಿಯಾಗಿರಬೇಕು, ಆ ರೀತಿ ರುಬ್ಕೊಳ್ಳಿ. ರುಬ್ಕೊಂಡಿದ್ದಾದಮೇಲೆ ಇದನ್ನು ಯಾವ ರೀತಿ ಕುಡಿಯೋದು ಅಂದರೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ನೀರೇನು ಕುಡಿಬೇಡಿ. ಒಂದು ಗ್ಲಾಸ್ ನೀರು ತಗೊಳ್ಳಿ. ಆ ನೀರು ಜೊತೆ 2 ಸ್ಪೂನು ಈ ಪೌಡರ್ನ ಹಾಕಿ ಚೆನ್ನಾಗಿ ಕುದಿಸಿ. ನೀವು ತೊಗೊಂಡಿರುವಂಥ ನೀರು ಹತ್ತತ್ರ 45% ಇರಬೇಕು, ಇನ್ನು 15% ಕುದ್ದಿ ಕುದ್ದಿ ಇದಾಗಿರಬೇಕು. ಅಂದರೆ 45% ಅಷ್ಟೇ ನಿಮಗೆ ನೀರಿರಬೇಕು. ಆ ನೀರನ್ನ ಬೆಳಗ್ಗೆ ಒಂದು ಖಾಲಿ ಹೊಟ್ಟೆ ಕುಡಿಬೇಕು. ನೈಟು ಮಲ್ಕೊಬೇಕಾದ್ರೆ ಒಂದು ಗ್ಲಾಸ್ನ ಕುಡಿತಾ ಬನ್ನಿ. ಮಿನಿಮಮ್ ನೀವು ಇದನ್ನು ಒಂದು ತಿಂಗಳು ಮಾಡಿ ನೋಡಿ, 3 to 5 kg weight loss ಆಗ್ತೀರಾ. ನಾನು ಇದನ್ನು ಕುಡಿಬೇಕಾದ್ರೆ 69 kg ಇದೆ, ಇವಾಗ ನಾನು 62 kg ಇದ್ದೀನಿ. ಅದಕ್ಕೆ ನಾನು ಆ ವಿಡಿಯೋನ ಮಾಡಿದ್ದು. ಇವಾಗಲೂ ಅಷ್ಟೇ ನಾನು ದಿನ ದಿನ ಒಂದೊಂದು ಡ್ರಿಂಕ್ನ ಕುಡಿತೀನಿ. ನಿಮಗೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡ್ತೀನಿ. ಇನ್ನೂ ಯಾರು ಐಸ್ಕಿನ ಫಾಲೋ ಮಾಡಿ.